ರಸ್ತೆ ಗುಂಡಿ ಮುಚ್ಚಲು ಡೆಡ್ಲೈನ್. ಮೇ 31ರ ಒಳಗಡೆ ರಸ್ತೆ ಗುಂಡಿ ಮುಚ್ಚಲು BBMP ಕಮಿಷನರ್ ಡೆಡ್ಲೈನ್. 6 ವಲಯದಲ್ಲಿ ಮೇ 31ರ ಒಳಗಡೆ ಮುಚ್ಚಲು ಸೂಚನೆ. ದಾಸರಹಳ್ಳಿ ಮತ್ತು ರಾಜೇಶ್ವರಿ ನಗರ ವಲಯದಲ್ಲಿ ಜೂನ್ 4ನೇ ತಾರೀಖುವರೆಗೂ ಮುಚ್ಚಲು ಸೂಚನೆ. 5500 ಗುಂಡಿಗಳು ಇವೆ. ಅದರಲ್ಲಿ 1200 ಗುಂಡಿಗಳು ಮುಚ್ಚಿದ್ದಾರೆ. 4500 ಗುಂಡಿಗಳು ಮುಚ್ಚಬೇಕಾಗಿದೆ. ಮೇ 31ರ ಒಳಗಡೆ 6 ವಲಯದಲ್ಲಿ ಗುಂಡಿ ಮುಚ್ಚೋದಕ್ಕೆ ಹೇಳಿದ್ದಾರೆ. ದಾಸರಹಳ್ಳಿ ಮತ್ತು RR ನಗರದಲ್ಲಿ ಜೂನ್ 4ರ ಒಳಗಡೆ ಮುಚ್ಚಲು ಹೇಳಿದ್ದೇನೆ. BBMP ಮುಖ್ಯ ಆಯುಕ್ತ ತುಷಾರ್ ಗಿರಿನಾಥ್ ಹೇಳಿಕೆ.
ಎನ್ ಪ್ಲಸ್ ಅಕಾಡೆಮಿ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಪ್ರಥಮ ಪಿಯುಸಿ, ದ್ವಿತೀಯ ಪಿಯುಸಿ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ PCMB, PCMC, NEET, IIT, JEE, medical ಓದುವ ಮಕ್ಕಳಿಗೆ ನೀಟ್ ರಿಪೀಟರ್ಸ್ ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗಿದ್ದು, 3 ವಿದ್ಯಾರ್ಥಿಗಳಲ್ಲಿ ಒಬ್ಬ ವಿದ್ಯಾರ್ಥಿಗೆ ಸರ್ಕಾರಿ ಮೆಡಿಕಲ್ ಸೀಟ್ ಲಭ್ಯವಾಗುತ್ತೆ. ಹಾಗೆ ಜೆಇಇನಲ್ಲಿ ಓದಿದ ವಿದ್ಯಾರ್ಥಿಗೆ ಸರ್ಕಾರಿ ಇಂಜಿನಿಯರಿಂಗ್ ಸೀಟ್ ಕೂಡ ಲಭ್ಯವಾಗುತ್ತೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ಎನ್ ಪ್ಲಸ್ ಅಕಾಡೆಮಿ. ವಿಳಾಸ ನಂಬರ್ 8, ಶ್ರೀ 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 ಶಿವಕುಮಾರ ಸ್ವಾಮೀಜಿ ರಸ್ತೆ, ಕೆರೆಗುಡ್ಡದಹಳ್ಳಿ, ಚಿಕ್ಕಬಾಣವಾರ, ಬೆಂಗಳೂರು 560090 ಹಾಗೂ ಭದ್ರಪ್ಪ ಲೇಔಟ್, ಕೊಡಿಗೆಹಳ್ಳಿ ಮುಖ್ಯ ರಸ್ತೆ, ಬೆಂಗಳೂರು ಮತ್ತು ಡಿಮಾರ್ಟ್ ಹಿಂಭಾಗ, ಯಲಹಂಕ ನ್ಯೂಟೌನ್, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8861539988 ಹಾಗೂ 8618036229 ಮತ್ತು 9986225888.
4 ದಿನಗಳಲ್ಲಿ ನಾವು ಸುಮಾರು 1200-300 ಗುಂಡಿಗಳು ಮುಚ್ಚಿದ್ದೇವೆ. ಆದರೂ ಸಹ ಈಗ ಅರೌಂಡ್ 3,500 4,000 ನಮ್ಮ ಹತ್ರ ಪೆಂಡಿಂಗ್ ಇದೆ. ಅಂದರೆ ಹಿಂದೆ ನಾವು 5,500 ಎಲ್ಲ ಝೋನ್ಗಳಲ್ಲಿ ಪ್ಲಸ್ 500 ನಮ್ಮ ಸುಮಾರು 500 ಅಂದರೆ CRI ಹತ್ರ 500 ಇತ್ತು. ಟೋಟಲ್ 6,100 ಸುಮಾರು ಇತ್ತು. ಅದರಲ್ಲಿ ನಾವೆಲ್ಲ ಸೇರಿ 1,500 ಹೋದ ವಾರ ಮುಗಿಸಿದ್ದೇವೆ. ಇನ್ನು 4,500 ಏನಿದೆ ಈಗ ಎಲ್ಲ ಸಿದ್ಧತೆ ಆಗಿರೋದ್ರಿಂದ 31st ಒಳಗಾಗಿ ನಾವು ಬರೀ RR ನಗರ ಮತ್ತು ದಾಸರಹಳ್ಳಿ ಬಿಟ್ಟು ಉಳಿದ ಎಲ್ಲ ಝೋನ್ಗಳಲ್ಲಿ 31ನೇ ತಾರೀಕಿಗೆ ದಿನ ನಿಗದಿಪಡಿಸಿದ್ದೇವೆ. ಅದರೊಳಗಾಗಿ ಇರ್ತಕ್ಕಂಥ ಗುಂಡಿಗಳು ಮತ್ತು ಈ ಒಳಗಾಗಿ ಬರ್ತಕ್ಕಂಥ ಇದರೊಳಗಾಗಿ ಏನೋ ಹೊಸದಾಗಿ ಕೂಡ ಬರುತ್ತವೆ, ಅದು ಎಲ್ಲ ಟ್ಯಾಕಲ್ ಮಾಡ್ತಾರೆ. 4ನೇ ತಾರೀಕುವರೆಗೂ ಟೈಮ್ ಕೊಟ್ಟಿದ್ದೀವಿ RR ನಗರ ಮತ್ತು ದಾಸರಹಳ್ಳಿಗೆ. ಯಾಕಂದರೆ ಅವರಿಗೆ 1200 ಮೇಲ್ಪಟ್ಟು ಇರುವುದರಿಂದ ಇಬ್ಬರಿಗೆ 2500 ಎರಡು ಡಿವಿಷನ್ನಲ್ಲಿ ಎರಡು ಝೋನ್ನಲ್ಲಿ ಇತ್ತು. ಹೀಗಾಗಿ ಅವರಿಗೆ 4ನೇ ಜೂನ್ವರೆಗೂ ಟೈಮ್ ಕೊಟ್ಟಿದ್ದೇವೆ. ಈಗ 31ನೇ ತಾರೀಕೊಳಗಾಗಿ ಎಲ್ಲ ಇಂಜಿನಿಯರ್ಸಿಂದ ತಮ್ಮ ತಮ್ಮ ಝೋನ್ನಲ್ಲಿ ಯಾವುದೇ ಗುಂಡಿಗಳು ಇಲ್ಲ ಅಂತ ಸರ್ಟಿಫಿಕೇಷನ್ ಪಡಿತಾ ಇದ್ದೇವೆ. ಎರಡು ಝೋನ್ 4ನೇ ತಾರೀಕಿಗೆ ಕೊಡ್ತೇವೆ.
DCM ಅವ್ರು ಹೇಳ್ತಾರೆ ಜನಗಳಿಗೆ ಎಲ್ಲೇ ಗುಂಡಿ ಕಂಡ್ರು ಫೋಟೋ ತೆಗೆದು ವಾಟ್ಸಪ್ ಮಾಡಿ ಅಂತ. ವಾಟ್ಸಪ್ ಬಿಡ್ತೀರಾ ಸರ್, ಗುಂಡಿ ತೆಗೆದು ಫೋಟೋ ಕಳಿಸ್ತಾರೆ?
ಇದಕ್ಕಾಗಿ ನಾವು ಈಗಾಗಲೇ ನಮ್ಮ ಸಹಾಯದಲ್ಲಿ ಆ ವ್ಯವಸ್ಥೆ ಇದೆ ಮತ್ತು ಫಿಕ್ಸ್ ಮೈ ಸ್ಟ್ರೀಟ್ನಲ್ಲಿನೂ ಇತ್ತು. ಆದರೂ ಸಹ ಅದಕ್ಕೆ ಸರಳೀಕರಣ ಮಾಡಿಬಿಟ್ಟು
ಅವ್ರು ಹೇಳಿದ್ದು ವಾಟ್ಸಪ್ ಸರ್, ವಾಟ್ಸಪ್.
ವಾಟ್ಸಪ್ ಆಗಲಿ ಅಥವಾ ಯಾವುದು ಬೇರೆ ವ್ಯವಸ್ಥೆ ಆಗಲಿ, ಜನರಿಗೆ ಅನುಕೂಲ ಅಂತ ಆಗ್ತಕ್ಕಂಥ ಏನು ವ್ಯವಸ್ಥೆ ಇದೆ ಮಾಡಬೇಕು ಅಂತ ಹೇಳಿದ್ದಾರೆ. ಆ ಪ್ರಕಾರ ವಾಟ್ಸಪ್ ಅಂದರೆ ನಮ್ಮ ಚಾಲ್ತಿಯಲ್ಲಿ ಇರ್ತಕ್ಕಂಥ ಮಾಧ್ಯಮಗಳಲ್ಲಿ ಒಂದು ಪ್ರಮುಖವಾದ ಮಾಧ್ಯಮ, ಜಾಸ್ತಿ ಜನರು ಅದನ್ನು ಬಳಸ್ತಾರೆ. ಹೀಗಾಗಿ ಸಹಾಯ ಅಥವಾ ಫಿಕ್ಸ್ ಮೈ ಸ್ಟ್ರೀಟ್ ಯಾರು ಆ್ಯಪ್ ಡೌನ್ಲೋಡ್ ಮಾಡೋವರೆಗೂ ಸ್ವಲ್ಪ ಅವರಿಗೆ ತೊಂದರೆ ಉಂಟಾಗ್ತಿರ್ಬೋದು. ಸರಳವಾಗಿ ಯಾವ ಥರದ್ದು ವ್ಯವಸ್ಥೆ ನಾವು ಮಾಡಬೇಕು ಅಂತ ಯೋಚನೆ ಮಾಡಿಕೊಂಡು, ಇನ್ಕ್ಲೂಡಿಂಗ್ ವಾಟ್ಸ್ಯಾಪ್ ಯೋಚನೆ ಮಾಡಿಕೊಂಡು ನಾವು ಬರ್ತೇವೆ.
ನಂಬರ್ ಬಿಡ್ತೀರಿ ಸರ್, ಈಗ ವಾಟ್ಸಪ್ ನಂಬರ್ ಗುಂಡಿ ಫೋಟೋ ತೆಗೆದು.
ಈಗ ನಾವು ಅದನ್ನು 6ನೇ ತಾರೀಕು ಆದಮೇಲೆ ಕರೆಕ್ಟಾಗಿ ಒಂದು ನಮ್ಮ ಮಾನ್ಯ ಉಪಮುಖ್ಯಮಂತ್ರಿ ಅವರೇ ತಿಳಿಸ್ತಾರೆ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.